ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಪುರಸಭೆ ಆಡಳಿತಾಧಿಕಾರಿ ಹಾಗೂ ಪಾಂಡವಪುರ ಉಪವಿಭಾಗಾಧಿಕಾರಿಗಳಾದ ಕೆಆರ್ ಶ್ರೀನಿವಾಸ್ ಮಿಂಚಿನ ಸಂಚಾರ. ಅವ್ಯವಸ್ಥೆಗಳ ಅವಲೋಕನ ನಡೆಸಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಪಟ್ಟಣದ ರಸ್ತೆಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ತಳ್ಳುವ ಗಾಡಿಗಳು ಹಾಗೂ ಗೂಡಂಗಡಿಗಳನ್ನು ಇಟ್ಟುಕೊಂಡು ವಾಹನಗಳು ಮತ್ತು ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ನೀಡುತ್ತಿದ್ದ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ತಳ್ಳುವ ಗಾಡಿಗಳನ್ನು ತೆರವುಗೊಳಿಸುವಂತೆ ಖಡಕ್ ಸೂಚನೆ ನೀಡಿದ ಶ್ರೀನಿವಾಸ್. ಕೆ.ಆರ್.ಪೇಟೆ ಪಟ್ಟಣದ ಡಿಸಿಸಿ ಬ್ಯಾಂಕ್ ಹತ್ತಿರದಲ್ಲಿರುವ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರ ಪದಾರ್ಥಗಳಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳಬೇಕು, ಶುಚಿರುಚಿಯಾದ ಆಹಾರ ಪದಾರ್ಥಗಳನ್ನು ನಿಗದಿತ ದರದಲ್ಲಿ ವಿತರಿಸಲು ಮುಂದಾಗಬೇಕು ಎಂದು ಸೂಚನೆ ನೀಡಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಉಪಹಾರ ಸೇವಿಸುತ್ತಿದ್ದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿ ಆಹಾರದ ತಯಾರಿಕೆಯಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳದಿದ್ದರೆ ಟೆಂಡರ್ ರದ್ದು ಮಾಡುವುದಾಗಿ ಎಚ್ಚರಿಕೆ ನೀಡಿದ ಅಧಿಕಾರಿ. ಕೆ.ಆರ್.ಪೇಟೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಕಳೆದ ಎರಡು ವರ್ಷಗಳಿಂದ ಬಾಗಿಲು ಮುಚ್ಚಲಾಗಿದ್ದ ಸಾರ್ವಜನಿಕ ಶೌಚಾಲಯದ ಬಾಗಿಲು ತೆಗೆಸಿ ಶ್ರೀಸಾಮಾನ್ಯರಿಗೆ ಉಚಿತವಾಗಿ ನೀಡಲು ಕ್ರಮ ಕೈಗೊಳ್ಳುವಂತೆ ಹಿರಿಯ ಆರೋಗ್ಯ ಪರಿವೀಕ್ಷಕ ಅಶೋಕ್ ಅವರಿಗೆ ಸೂಚನೆ ನೀಡಿದರು. ಕೆ.ಆರ್.ಪೇಟೆ ಪಟ್ಟಣದ ವಿವಿಧ ವಾರ್ಡ್ಗಳು ಹಾಗೂ ಮುಖ್ಯ ರಸ್ತೆಯಲ್ಲಿ ಸಂಚಾರ ನಡೆಸಿ ಪಟ್ಟಣದ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಬೇಕು. ಕೆ.ಆರ್.ಪೇಟೆ ಪಟ್ಟಣವನ್ನು ಹಸಿರುಮಯವನ್ನಾಗಿಸಿ ಸುಂದರವಾದ ಪಟ್ಟಣವನ್ನಾಗಿ ರೂಪಿಸಲು ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಶ್ರೀನಿವಾಸ್ ಸ್ಪಷ್ಟ ಸಂದೇಶ ನೀಡಿದರು. ವರದಿ doctor K R Neelakantha, Krishnarajapete, N K S T V four, Mandya.
ಸ್ವಲ್ಪ ಅದೇ ಇನ್ನೊಂದು ಸ್ವಲ್ಪ ಚಟ್ನಿ.
ನೀಟಾಗಿರ್ಬೇಕು. ತಿನ್ಬೇಕು, ನನಗಂತೂ ತಿನ್ಬೇಕು ಅನ್ನಿಸ್ತಿಲ್ಲ ರೀ ನಿಜವಾಗ್ಲೂ.
ಚಿತ್ರಾನ್ನ ಒಂದೇ ಸರ್, ಸ್ವಲ್ಪ ಚಿತ್ರಾನ್ನ.
ಏ ನಮ್ಮ ಇವರೇ ಹೆಲ್ತ್ ಇನ್ಸ್ಪೆಕ್ಟರ್ ತಿಂದ್ರಲ್ಲ, ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇವ್ರು ಹೆಣ್ಮಕ್ಳ ಕೈಲೇ ಮಾಡಿಸಿ ಇನ್ನೊಂಚೂರು ಎಣ್ಣೆ ಒಂದು ಈರುಳ್ಳಿ ಎಷ್ಟು ಖರ್ಚಾಯ್ತದೆ, ಸಾವಿರಾರು ರೂಪಾಯಿ ಆಯ್ತು, ಐವತ್ತು ರೂಪಾಯಿ ಹೆಚ್ಚಿಗೆ ಐಟಮ್ ಮಾತ್ರ ಆಯ್ತು ಅದಕ್ಕೆ, ಹೌದಲ್ವಾ? ಹಾಂ, ಸಾಂಬಾರು ಒಂಥರ ಬಗ್ಬರ್ದು ಥರ ಎಲ್ಲ ಕಾಣಿಸುತ್ತೆ, ಏನೋ ಗಟ್ಟಿ ಗಟ್ಟಿಗೆ. ಅದೇ ಹಳೆ ಸಾರು ಬೆಂದು ಬೆಂದು ಆಗಿರ್ತದಲ್ಲ, ಹಂಗಾಗಿದೆ. ಮಾಡಿಸಿ ಇವೆಲ್ಲ ಸರಿಯಾಗಿ. ಇವರೇ ನೀಟಾಗಿ ಇಂಪ್ರೂವ್ ಆಗ್ಬೇಕಪ್ಪ. ನಾನು ಬಿಲ್ ಮಾಡಿಸಲ್ಲ ಹೇಳಿದ್ದೀನಿ. ನೆಕ್ಸ್ಟ್ ಇವಾಗಿಂದ ನಾನು ಆಡಳಿತಾಧಿಕಾರಿ ಇದ್ದೀನಿ, ಪೇಪರ್ ಪ್ರತಿ ಬಿಲ್ಲು ನನಗೆ ಬರ್ಬೇಕು ಇವ್ರೆ. ಇನ್ನೊಂದು ಮೂರು ದಿವಸ ಬರ್ತೀನಿ, ನಾನು ಬರಲ್ಲ, ಚೀಫ್ ಆಫೀಸರ್ ಕಳಿಸ್ತೀನಿ. ಇನ್ನು ಮೂರು ದಿವಸ ಕಂಪ್ಲೇಂಟ್ ಬಂದರೆ ಗ್ಯಾರಂಟಿ ನಾನು ಟೆಂಡರ್ ಕ್ಯಾನ್ಸಲ್ ಮಾಡಕ್ಕೆ ಬರ್ತೀನಿ. ಚೆನ್ನಾಗಿ ಮಾಡಿಸಿ, ನಿಮ್ಗೆ ಲಾಸ್ ಆಗುತ್ತೆ ಅಂದ್ರೆ ಅಷ್ಟು ಕಮ್ಮಿ ತೊಗೊಳ್ಳೇಬೇಡಿ ಟೆಂಡರು.
You are honest person.
ಏನಾದ್ರು ತಗೋ, ನೋಟ್ ಬುಕ್ಸ್ ತಗೋ.
ತಗೋ ತಗೋ, ಈಸ್ಕೋಬೇಕು.
ಎ ಸಿ ನಾನು ಪಾಂಡವಪುರ ಎ ಸಿ. ಎ ಸಿ ಅಂದರೆ ಗೊತ್ತಾ? ಆಫೀಸರು ಇಡೀ ತಾಲೂಕಿಗೆ, ಸರಿನಾ? ಹೌದು, ಚೆನ್ನಾಗಿದೆ.
ಫುಡ್ ಆಫೀಸರ್ ತಾನೆ?
ಬಟ್ ಜಾಸ್ತಿ ಕೊಡ್ತೀವಿ, ಐನೂರು ಜನ ಕೊಡ್ತೀವಿ, ಅಷ್ಟು ಜನ ಊಟ ಮಾಡಲ್ಲ, ಹೌದಲ್ವಾ? ಹಾಂ, ಐನೂರು ಜನ ಕೊಡಲ್ಲ, ಎಷ್ಟು ಮಾಡ್ತಾರೆ? ಆಯಿತು, ಐನೂರ ಮೂವತ್ತು ಮುನ್ನೂರ ನೀಟಾಗಿ ಹೋಗಿ ಬಾಸ್ ನಿಮಗೆಲ್ಲ ಮಾಡ್ತಾರೆ, ಬಂದು ಮಾಡ್ತಾರೆ.
ಬನ್ನಿ, ಎಲ್ಲಿ ತಿನ್ಸ್ಬೇಕಿದ್ರೆ ಒಂದು ಬೈಟ್ ತಗೋಬಿಡಿ.
ಹೇಳಿ, ಹೆಂಗಿದೆ ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ?
ಈಗ ಇದು ಹಿಂದಿನ ನಮ್ಮ ಪುರಸಭೆ ಆಡಳಿತಾಧಿಕಾರಿಯಾದಂಥ ಎ ಸಾಹೇಬ್ರು ಇವತ್ತು ಸಡನ್ ವಿಸಿಟ್ ಮಾಡಿದರು. ಪುರಸಭೆ ವ್ಯಾಪ್ತಿಯಲ್ಲಿ ನಾನಾ ಕಡೆ ಸ್ವಚ್ಛತೆ ಸಂಬಂಧಪಟ್ಟಂಗೆ ಇರ್ಬೋದು, ಕಸದ ಸಮಸ್ಯೆ ಮತ್ತು ವಾಟರ್ ಸಮಸ್ಯೆ ಇರ್ಬೋದು, ಸಂಬಂಧಪಟ್ಟಂಗೆ ವಿಸಿಟ್ ಮಾಡಿದ್ದೆ ಅವ್ರ ಜೊತೆಗೆ. ಈಗ ಲಾಸ್ಟ್ ಡೇ ವಿಸಿಟ್ ಮಾಡಬೇಕಾದ್ರೆ ಇಂದಿರಾ ಕ್ಯಾಂಟೀನ್ಗೂ ಕೂಡ ಅವ್ರ ಜೊತೆ ನಮ್ಮ ಜೊತೆ ವಿಸಿಟ್ ಮಾಡಿದ್ರು. ಅಲ್ಲಿ ಮಾರ್ನಿಂಗ್ ಟೈಮ್ ಕೊಡ್ತಾರೆ ಕೊಡ್ತಿರುವಂಥ ಬೆಳಗಿನ ಉಪಹಾರದಲ್ಲಿ ಇನ್ನೂ ಸ್ವಲ್ಪ ಉತ್ಕೃಷ್ಟವಾಗಿ ಕೊಡೋ ರೇಟ್ಗೆ ತಕ್ಕನಾಗಿ ಕೊಡಿ ಅಂದ್ಬಿಟ್ಟು ಒಂದು ನಮಗೆಲ್ಲ ತಿಳುವಳಿಕೆ ಹೇಳ್ಬಿಟ್ಟು ಹೋಗಿದ್ದಾರೆ.
ಕ್ವಾಲಿಟಿ ಇಂಪ್ರೂವ್ ಮಾಡ್ಕೋತೀರಾ ಹೆಂಗೆ ಅಂತ ಅಂದ್ಬಿಟ್ಟು ಈಗ ಸಾಹೇಬರು ಬಂದು ಹೇಳಿದಾರೆ ನಿಮಗೆ, ಒಂದು ಒಳ್ಳೆ ಗುಣಮಟ್ಟದ ಆಹಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ.
ಈಗ ಎ ಸಿ ಸಾಹೇಬರು ಬಂದಿದ್ದರು, ನೋಡಿದ್ರು, ಇನ್ನೂ ಚೆನ್ನಾಗಿ ಇನ್ನೂ ಉತ್ತಮವಾಗಿ ಆಹಾರವನ್ನು ಕೊಡಿ, ಒಳ್ಳೆ ಕ್ವಾಲಿಟಿ ಕೊಡಿ ನೀವು ಅಂತ ಹೇಳೋರೆ, ಆ ಥರ ಕೊಡ್ತೀವಿ ಮಂಜು ಅಂತ.
ನಿಮ್ಮ ಹೆಸರೇನಂತ?
ನೀಟಾಗಿರುತ್ತೆ. ಇದಾರು ತಕ್ಷಣ ಕರೀತ ಯಾರು ಇವನು ಅಣ್ಣು?
ಎಲ್ಲ ಅಣ್ಣನ
ಸರ್, ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ರಿ. ನಾವು ಏನ್ ಹೇಳೋಣ, ಅವ್ರಿಗೆ ಎರಡು ಕೇಳಕ್ಕಿಲ್ಲ ಸರ್.
ಇವ್ರೇ
ಯಾವೂರನವನು? ಫೋನ್ ನಂಬರ್ ಆಯ್ತಾ?
ಅವನ್ಗೆ ಹೇಳಿದ್ರೆ ಕೇಳಿ ಮಾಡ್ತಾನೆ. ನಿಂದು ನಿಂದು ನೊಣ ಮುತ್ಕೊಂಡೆಲ್ಲ ಬರಲ್ವಾ? ಎಲ್ಲ ತೆಗಿಬೇಕು, ಅವನು ತೆಗಿಬೇಕು, ನೀನು ತೆಗಿಬೇಕು.
ಕೊಡಿ ನಂಬರ್ ಇಲ್ಲಿ.
ಹೌದಾ? ಈಗ ತಗ್ಸ ಕೇಳ್ದೆ ಅಲ್ವಾ?
ಸರ್
ಈಗ ತೆಗಿರಿ, ಇಲ್ಲಿದ್ರೆ ಯಾರು ಬರಲ್ಲ, ಶೌಚಾಲಯಕ್ಕಿಲ್ಲ ಅಂದ್ರಪ್ಪ. ಫಸ್ಟ್ ತೆಗ್ಸಿಸ್ರಿ ಇದ್ದ ಬೇರೆ ಕಡೆ ಎಲ್ಲಾರು ಜಾಗ ಹುಡುಕೊಡ್ತಾರೆ, ಎಲ್ಲಿ ನೀರು
ಫಸ್ಟ್ ಇದು ಇದ್ರ ಫಸ್ಟ್ ರೇಟ್ ನೋಡು ಎಲ್ಲ
ರೇ ಉಠಾ ಪಿಕ್ಚರ್ ರೇ
ಚಿಕನ್ ಮಾಡ್ತಾರೆ ಏನೋ ಮಗ.
ಸುಮ್ಮನೆ.
ತಗ್ಸಪ್ಪ, ಬೇಡ ಇದೆಲ್ಲ. ಸಾರ್ವಜನಿಕ ಶೌಚಾಲಯನೇ ಬಳಸಲ್ಲ, ಎಲ್ಲೋಗ್ತಾರೆ?
ಕೊಡು ನಂಬರ್ ಇಲ್ಲಿ.
ಸರ್ ತಡೀರಿ.
ಯಾರು ವಾಟರ್ ಸೆಕ್ಷನ್ ಯಾರು ಮಾಡ್ಲಿ ಬಂದು ಆ ವಾಟರ್ ಸೂಪರ್ವೈಸರ್ಗೆ ಹೇಳಿ, ನೀರು ಇಲ್ಲಿ ಬಿಟ್ರೆ ನೀರು ಎಲ್ಲೋಯ್ತದಪ್ಪ? ಹ್ಮ್ ಎಲ್ಲ ಮಾಡ್ತೀವಿ ನೋಡಿ, ಅದೇ ದೊಡ್ಡದಾಗಿದೆ.
ನೀಟಾಗಿದೆ ಸರ್.
ಇಲ್ಲಿ ನೀರೇ ಇಲ್ಲ, ಡೈರೆಕ್ಟ್ ಒಂದು ನೀರು ಅಂತ ಬಳಸ್ತಾರೆ. ಹೇಳಪ್ಪ, ಒಂದು ಒಂದು ಹತ್ತು ರೂಪಾಯಿ ಜಗ್ಗು ಗತಿ ಇಲ್ವ ನಮಗೆ? ಅಡಿಗೆ ಒಂದು ತೂತ ಮಾಡ್ಬಿಟ್ಟು ಓಲಿ ಕಿತ್ಕೊಂಡು ಹೋಯ್ತದ ಅದು. ನಾವು ನೀವು ವಾಸನೆ ಅನ್ನೋದೇ ಇಲ್ಲ, ಹೌದಲ್ವನೆಯ? ಇಲ್ಲ ಡ್ರಮ್ ಇಟ್ಕೊಬಿಟ್ಟು ತೊಳೆಯಕ್ಕೆ ವಾಸನೆ ಅಂತ ಇಲ್ಲ ಅನ್ಕೊ, ಇಲ್ಲಿಂದ ಹಿಡಿದ್ಬಿಟ್ರೆ ಪ್ರೆಷರ್ಗೆ ಹೊಟ್ಟೋಯ್ತು. ದಿನ ಬೆಳಿಗ್ಗೆ ಹೊತ್ತು ಒಂದೊಂದ್ಸರಿ ಹಿಡಿದ್ಬಿಡ್ಲಿ, ಒಂದೊಂಚೂರು ಬ್ಲೀಚಿಂಗ್ ಪೌಡರ್ ಹಚ್ಬಿಟ್ಟು ಹೊಟ್ಟೋಲಿ ಬೆಳಿಗ್ಗೆ ಸಂಜೆ ನಮ್ಮವರು ಗೊತ್ತು ಮಾಡ್ಬಿಟ್ಟು ದುಡ್ಡು ಇಸ್ಕೊಳ್ಳೋದು ಬೇಡ, ಫ್ರೀಯಾಗಿ ಮಾಡ್ಬಿಡಪ್ಪ ಪ್ಲೀಸ್.
ಸರಿ ಸರ್, ಅಪಾಯಿಂಟ್ ಮಾಡಿ ಅಪಾಯಿಂಟ್ ಮಾಡ್ಬಿಡ್ತೀನಿ. ಆಯ್ತು ಸರ್.
ಹಾಂ, ಅತ್ತಾಗೆಲ್ಲ ಟೆಂಪ್ರರಿ ಆಗಿ ದಿನ ಮಾಡ್ಕೊಳ್ಳಿ, ಆಮೇಲೆ ಏನೋ ಪರ್ಮನೆಂಟ್ ಬೇರೆ ಶಿಫ್ಟ್ ಮಾಡಿಸ್ಕೊಡ್ತೀನಿ ನಾನು. ಇಲ್ಲಿ ಜನ ಬರಲ್ಲ ಕಣಯ್ಯ. ನೋಡಪ್ಪ, ಇದೆಲ್ಲ ಒಂಚೂರು ಮಗ ಒಂದು ದಿವಸ ಕ್ಲೀನ್ ಮಾಡಿಸ್ಬಿಡಿ. ಇವೆರಡು ತೆಗಿಸ್ಬಿಡಿ, ಅದು ಅದು ತೆಗಿಸ್ಬಿಡಿ, ಎಲ್ಲಾರು ಬೇರೆ ಕಡೆ ಕಲ್ಲಂಗಡಿನೂ ಬೇರೆ ಕಡೆ ಹಾಕಿ, ಕಲ್ಲಂಗಡಿನೂ ಬೇರೆ ಕಡೆ ಹಾಕ್ಲಂಗೆ ಹೇಳ್ಬೇಕು.
ನಂಬರ್ ಕೊಡ ಒಂದ.
ಎಲ್ಲ ಇಲ್ಲಿ ನೀಟಾಗಿದ್ರೆ ಒಂದು ಟ್ರ್ಯಾಕ್ಟರ್ ಮಣ್ಣೋರ್ಸ್ಬಿಡೋಣ ನಾವೇ,
ಕಲ್ಲಂಗಡಿ ಏನೋ ಅವಂದೆಯಾ?
ಅವ್ರದೇ ಗುಡಿ ಅಂತ ಫೋನ್ ಪಿಕ್ ಮಾಡ್ತಲ್ಲ ಸರ್.
ಕೊಡೋ ನಂಬರ್.
ಒಂದು ಟ್ರ್ಯಾಕ್ಟರ್.
ಇರುವ ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿರುವ ಪುರಸಭಾ ಒಡೆತನದ ಸಾರ್ವಜನಿಕ ಶೌಚಾಲಯವನ್ನು ಏನು ಐದು ರೂಪಾಯಿಗಳನ್ನು ಫಿಕ್ಸ್ ಮಾಡಿದ್ದು ಅದನ್ನು ಹಿಂಪಡೆದು ಮಾನ್ಯ ತಹಸೀಲ್ದಾರ್ ಇವರು ಎ ಸಿ ಸಾಹೇಬ್ರ ಆದೇಶದಂತೆ ಇಂದಿನಿಂದ ಸಾರ್ವಜನಿಕರಿಗೆ ಉಚಿತವಾಗಿ ನೀಡಬೇಕಂತ ಸೂಚನೆಯನ್ನು ಕೊಟ್ಟಿರೋದ್ರಿಂದ ಇಂದಿನಿಂದ ಉಚಿತವಾಗಿ ಸೂಚನೆ ಉಚಿತವಾಗಿ ನೀಡ್ತಾ ಇದ್ದೀವಿ.
ಇದು ಪಾರ್ಟಿ ಇದಾರೆ ಅದಕ್ಕೆ ತಹಶೀಲ್ದಾರ್ ಪಾರ್ಟಿಯಿಂದ
ಸಾರ್ವಜನಿಕರು ಮುಕ್ತವಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ವಿನಿಯೋಗ ಮಾಡ್ತೀವಿ.
ದೊಡ್ಡ ಎಲ್ಲಿಗೆ ಬರ್ತೀಯ ಸ್ಕೂಲ್ಗೆ? ಯಾಕೆ ಅಲ್ಲೇ ಸ್ಕೂಲ್ ಇರ್ತದಲ್ಲ ನಿಮ್ಮೂರಲ್ಲಿ? ಎಷ್ಟು ಎಷ್ಟು ದೂರ ಇಲ್ಲಿಂದ ಅದು? ಹಾಂ, ಅಲ್ಲೇ ಒಳ್ಳೆ ಸ್ಕೂಲ್ ಇಲ್ವಾ? ಹೌದು, ಚೆನ್ನಾಗಿ ಹಾಸ್ಟ್ಲಿಗೆ ಸೇರ್ಕೊಂಡಿಲ್ವಾ? ಹಾಸ್ಟ್ಲ್ ಇರುತ್ತಲ್ಲ ಇಲ್ಲೇನೆ. ಯಾಕೆ ಮನೇಲಿ ತಿಂಡಿ ಮಾಡಲ್ವ? ಡೈಲಿ ತಿಂಡಿ ಮಾಡ್ತೀವಿ ಹೊರಗಡೆನೆ? ಕೊಡ್ತೀವಿ ಊಟಕ್ಕೆ ಮೂವತ್ತೆರಡು.
ಇಲ್ಲ ಸರ್, ಮೂರು ಟೈಮ್ ಸೇರಿಸಿ ಒಂದು ಯೂನಿಟ್ ಸರ್.
ಒಟ್ಟು ಟೋಟಲ್ ಇತ್ತಂದ್ರೆ ಮೂವತ್ತೆರಡು ರೂಪಾಯಿನ ಮೂವತ್ತೆರಡು ರೂಪಾಯಿನ ಸರ್.
ಅಷ್ಟಕ್ಕೆ ಹೆಂಗಪ್ಪ ಕೊಡೋಕ್ಕಾಗ್ತದೆ ನೀವು?
ಟೆಂಡರ್ ಆಗಿರೋದು ಸರ್. ಈಗ ರಿವೈಸ್
ಅಷ್ಟು ಕಮ್ಮಿಗೆ ಯಾಕೆ ಟೆಂಡರ್ ಮಾಡಿದ್ರಿ ಮತ್ತೆ ನೀವು?
ಹಿಂದೆ ಸರ್ ಹೇಳಿದ್ದು.
ಹಾಂ ನೋಡಿ, ಕ್ವಾಲಿಟಿ ಇಲ್ಲ ಪಾಪ, ಬೇಜಾರು ಮಾಡ್ಕೋತಾರೆ ಇವರೆಲ್ಲ. ಹೇಳಿ ಯಜಮಾನ್ರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಕೇಳಿ ಸರ್ ಅವ್ರನ್ನ.
ಡೆಫಿನೆಟ್ಲಿ ಅವ್ರನ್ನೇ ಕೇಳಿ. ರೆಗ್ಯುಲರ್ ಮೂರು ವರ್ಷದಿಂದ ಬರ್ತಾ ಇದ್ದೀನಿ ಸರ್ ನಾನು.
ಹೇಗಿದೆ, ಏನು ಅನ್ಸುತ್ತೆ ತಿಂಡಿ?
ನನಗೆ ಆ್ಯಕ್ಚುಲಿ ದುಡ್ಡಿಲ್ಲ. ನಾನು ರೆಗ್ಯುಲರಾಗಿ ನಾನು ಹೊರಗಡೆ ನನ್ನ ಹೆಂಡತಿ ನನ್ನ ಮಕ್ಕಳು ಯಾರೋ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿ ಇರೋದು.
ಹಾಂ,
ನನ್ನ ಹೆಂಡತಿ ಮಕ್ಕಳು ಮೂವತ್ತು ವರ್ಷದಿಂದ. ನಮ್ಮ ತಾಯಿ ಹೊಡೆದೋಡ್ಸ್ಬಿಡ್ತಾರೆ ನನ್ನ. ನಾನು ಇಲ್ಲೇ ಬರಬೇಕು, ಗತಿ ಇಲ್ಲ, ಬೇರೆ ಕಡೆ ತಿನ್ನೋಕ್ಕಾಗಲ್ಲ. ಹದಿನಾಲ್ಕು ಕೇಸ್ ಇದಾವೆ ನಾನು ಟೋಟಲು. ನಿಮ್ಮ ಹತ್ರ ತಿಂಡಿ ಅಂತೂ ರೆಗ್ಯುಲರ್ ಮೂವತ್ತು ಪರ್ಸೆಂಟ್ ಅಷ್ಟೇ ಕರೆಕ್ಟಾಗಿರೋದು ಇಲ್ಲಿ.
ಅಲ್ಲ ತಿಂಡಿ ಹೇಗಿರುತ್ತೆ ಈಗ?
ನೈಂಟಿ ಪರ್ಸೆಂಟ್ ನೀವು ಹೇಳಂಗೆ ಎಣ್ಣೆ ಇಲ್ಲ, ಯಾವುದೂ ಇಲ್ಲ, ಎವೆರಿಥಿಂಗ್ ಇಲ್ಲ. ಅನ್ನಕ್ಕೆ ಅರಿಶಿನ ಹಾಕಿ ಕೊಡ್ತಾರೆ ಅಷ್ಟೇ. ಇಡ್ಲಿಗೆ ಆ್ಯಕ್ಚುಲಿ ಯಾವುದೇ ಒಂದು ಮೆಟೀರಿಯಲ್ಸ್ ಉದ್ದಿನ ಬೇಳೆ ಇನ್ನೊಂದು ಇನ್ನೊಂದು ಹಾಕಲ್ಲ. ಚಟ್ನಿ ತಿಂದು ನೋಡಿ ಸ್ವಾಮಿ ಎಷ್ಟು.
ಇಡ್ಲಿ ಇಡ್ಲಿ ಒಂದು ಚೆನ್ನಾಗಿ ಮಾಡ್ತದೆ, ಇಡ್ಲಿ ಒಂದು ಚೆನ್ನಾಗಿರ್ತದೆ ಸರ್.
ಇದು ರಾತ್ರಿ ಸಾಂಬಾರು, ಇದು ರೆಗ್ಯುಲರ್ ಕೊಡೋದು ರಾತ್ರಿ ಸಾಂಬಾರು. ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ, ಪ್ರಶ್ನೆ ಮಾಡಿದ್ರೆ ನಮ್ಗೆ ಏಟ್ ಬೀಳ್ತಾವೆ ಇಲ್ಲಿ.
ಸರ್ ಇಡ್ಲಿ ಚೆನ್ನಾಗಿರ್ತದೆ, ಪೊಂಗಲ್ ಚೆನ್ನಾಗಿರ್ತದೆ, ಉಪ್ಪಿಟ್ಟು ಚೆನ್ನಾಗಿರ್ತದೆ.
ಹೊಡ್ತ.
ಇಡ್ಲಿ ಗಟ್ಟಿ ಸರ್, ಇಡ್ಲಿ
ಒಂದ್ಸಲ
ಇಡ್ಲಿ ಚೆನ್ನಾಗಿರ್ತದೆ ಸರ್.
ಗಟ್ಟಿಯಾಗವೆ, ಇಡ್ಲಿ ಏನು ಮಾತಾಡಂಗಿಲ್ಲ.
ಇಡ್ಲಿ ಅಂತೂ ಫೈನ್ ಆಗಿರ್ತದೆ ಸರ್. ಇಡ್ಲಿ ಅಂತೂ ಸಾಂಬಾರು ಒಂಚೂರು ಇಂಪ್ರೂವ್ ಮಾಡ್ತಾರಪ್ಪ ಇವರೇ, ಒಂಚೂರು ಸಾಂಬಾರು ಇಂಪ್ರೂವ್ ಮಾಡ್ತಾರೆ.
ಸರ್ ಇಡ್ಲಿ ಸರ್ ಇಡ್ಲಿ ಸರ್ ರಾಮದಾಸ್ ಹೋಟೆಲ್ ನಾನು ತಿಂದಿದ್ದೀನಿ ಸರ್. ಇಡ್ಲಿ ರಾಮದಾಸ್ ಹೋಟೆಲು ಚೆನ್ನಾಗಿದೆ, ಚೆನ್ನಾಗಿ ಕೊಡ್ತಾರೆ
ಇಡ್ಲಿ ಓಕೆ, ಅಕ್ಕಿ ನುಚ್ಚಾಕ್ತಾರೆ, ಹೆಂಗಿದ್ರು ಆಡ್ಸೋದು ಚೆನ್ನಾಗಿ ಬರ್ತದೆ ಅವರು.
ಇಡ್ಲಿ ಚೆನ್ನಾಗಿರ್ತದೆ,
ಒಂಚೂರು ಸಾಂಬಾರು ನೋಡಿ, ತಗಲು ಸಾಂಬಾರು ಅಂತಾರೆ, ಚೆನ್ನಾಗಿ ಮಾಡಿಸಿ ಒಂದು ಒಳ್ಳೆ ಹೆಸರು ಬರುತ್ತೆ.
ಇಡ್ಲಿ ಸರ್, ಬಾತು ಸರ್, ಇಡ್ಲಿ ಬಾತು ಮತ್ತು ಅವ್ರು ಹೇಳ್ತಾರೆ ಉಪ್ಪಿಟ್ಟು ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಎಷ್ಟು ಜನಕ್ಕೆ ಪುಣ್ಯ
ಪೊಂಗಲ್ ಪೊಂಗಲ್ ಚೆನ್ನಾಗಿರ್ತದೆ,
ಪೊಂಗಲ್ ಚೆನ್ನಾಗಿರ್ತದೆ,
ಸಿಗುತ್ತಲ್ವಾ? ನೀನು ತಿಂಡಿ ಮಾಡಕ್
ಬಾತ್ ಚೆನ್ನಾಗಿ, ಇದು ಉಪ್ಪಿಟ್ಟು
ಚಿತ್ರಾನ್ನ ಸೂಪರ್ ಮಾಡ್ತಾರೆ
ಬಂದಿದ್ದೀಯಾ?
ಚೆನ್ನಾಗಿರ್ತದೆ.
ಬಾಯ್ಲಿ ಸ್ಕೂಲ್ ಮಕ್ಕಳೆಲ್ಲ ಬರ್ತವೆ ಪಾಪ.
ಇಲ್ಲ ಸರ್, ನೀಟಾಗಿ
ಫೋಟೋ ಚಿತ್ರಾನ್ನ ಹೆಂಗಿದೆ ನೋಡಿ ಸರ್ ಒಂದ್ಸಲ. ನಿಮ್ಗೆ ಹೆಂಗಿದೆ ಚಿತ್ರಾನ್ನ? ಹಾಂ, ಮನೇಲಿ ಮಾಡೋ ಥರ ಇಲ್ಲ. ಇಷ್ಟ ಆಗ್ತಿಲ್ವ ತಿನ್ನಕ್ಕೆ? ಹಾಂ, ಇಷ್ಟ ಆಗ್ತಿಲ್ಲ. ಎಣ್ಣೆ ಗಿಣ್ಣೆ ಹಾಕಿದಾರ ಅದಕ್ಕೆ? ಎಣ್ಣೆ ಹಾಕಿಲ್ಲ. ಈರುಳ್ಳಿ ಕಾಣಿಸ್ತಿದ್ಯಾ? ಇಲ್ಲ, ಏನೋ ಬಂದಾರ ತಿನ್ಬೇಕು ಅಂತ ತಿಂತಿದೀಯಾ? ಕರೆಕ್ಟಾಗಿ. ಹಾಂ, ನಾವು ಸರ್ಕಾರದಿಂದ ಮೂವತ್ತೆರಡು ರೂಪಾಯಿ ಕೊಡ್ತೀವಿ ನಿಮಗೆ. ಐದು ಎಷ್ಟು ರೂಪಾಯಿ ಇದು? ಹತ್ತು ರೂಪಾಯಿ ನಿಮಗೆ. ಬಟ್ ನಿಮ್ ಐದು ರೂಪಾಯಿ ಅಷ್ಟೇ ನಿಮಗೆ.
ಐದು ರೂಪಾಯಿ ಸರ್.
ಹತ್ತು ರೂಪಾಯಿ ತಗೊಂಡ್ರಾ?
ಹತ್ತು ರೂಪಾಯಿ, ಹತ್ತು ರೂಪಾಯಿ. ಇಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಹೊಡಿತಾರೆ ಸ್ವಾಮಿ.
ಐದು ರೂಪಾಯಿ ಅಂತ ಬೋರ್ಡು, ಹತ್ತು ರೂಪಾಯಿ ತಗೋತಾರಂದ್ರೆ
ಹತ್ತು ರೂಪಾಯಿ ಇಲ್ಲಿ, ಹತ್ತು ರೂಪಾಯಿ,
ಸರ್ ಡಬಲ್ ಹಾಕ್ಸ್ಕೊತಾರೆ
ಸರ್. ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಮೂರು ಇಡ್ಲಿ ಹಾಕ್ಸ್ಕೊಂಡು ಹೋಗ್ತಾರೆ.
ಐದು ರೂಪಾಯಿ
ಐದು ರೂಪಾಯಿ ಇಡ್ಲಿ, ಮೂರು ಇಡ್ಲಿ, ಐದು ರೂಪಾಯಿ ಚಿತ್ರಾನ್ನ.
ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಇದು, ಹತ್ತು ರೂಪಾಯಿ ಆಯ್ತು ಹೋಗ್ಲಿ. ನಾವು ನಾವು ಒಂದು ಪ್ಲೇಟ್ಗೆ ಐದು ರೂಪಾಯಿ ಇಡ್ಲಿಗೆ ಮೂವತ್ತೆರಡು ರೂಪಾಯಿ ಕೊಡ್ತೀವಿ.
ಐದು ಮೂರು ಇಡ್ಲಿಗೆ ಐದು ರೂಪಾಯಿ.
ಸರ್. ಇಲ್ಲ ಸರ್,
ಅಲ್ಲ, ನಾವು ನಾವು
ಇಲ್ಲ ಇಲ್ಲ ಸರ್, ಇಡ್ಲಿ ಒಂದು ತಿಂಡಿ ಮತ್ತು ಊಟ ಮತ್ತು ನೈಟ್ ಊಟ ಸೇರಿಸಿ
ಒಂದು ತಿ ಕೇಳಿಸ್ಕೊಳಪ್ಪ,
ಒನ್ ಟೈಮ್ಗೆ ಹತ್ತು ರೂಪಾಯಿ.
ಅದಕ್ಕೆ ಒಂದು ಯೂನಿಟ್ ಲೆಕ್ಕ ಮಾಡಿ ಸರ್. ಮೂವತ್ತೈದು ಮೂವತ್ತೈದು
ಕೇಳಿಸ್. ಒಂದು ಯೂನಿಟ್ ಚಿತ್ರಾನ್ನ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವಾ? ಇಡ್ಲಿ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವೇನ್ರಿ?
ಹೌದು ಹೌದು, ಹತ್ತು ರೂಪಾಯಿ, ಹೌದು.
ಎರಡು ಯೂನಿಟ್ ತಗೊಂಡಿದ್ದ ನೀವು ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಸರ್ಕಾರ ಅರವತ್ನಾಲ್ಕು ರೂಪಾಯಿ ಕೊಡ್ತೀವಿ, ನಿಜ ಅಲ್ವಾ?
ಹಾಂ, ನಾನು ಒಂದ್ಸರಿ ಪ್ರಶ್ನೆ ಮಾಡಿದೆ ಅದನ್ನು.
ಮಧ್ಯಾಹ್ನ ತಿಂಡಿ ಅದಕ್ಕೆ ಮಧ್ಯಾಹ್ನ ಇದಕ್ಕೂ ಸೇರಿಸ್ಕೋಬೇಕಲ್ಲ ಸರ್, ಮಧ್ಯಾಹ್ನ ಊಟ ಸೇರಿಸ್ಬೇಕು, ನೈಟ್ ಊಟ ಸೇರಿಸ್ಬೇಕು.
ಮೂರು ಟೈಮ್ ಸೇರ್ಸೋದು, ಮೂರು ಟೈಮ್ ಸೇರ್ಸ್ಕೊಂಡು,
ಮಧ್ಯಾಹ್ನ ಒಂದು ಯೂನಿಟ್ ರೀ ಅದು ಆಯ್ತು, ಅದು ಮೂವತ್ತೆರಡು ರೂಪಾಯಿ ಕೊಡ್ತೀವಲ್ಲ ಯೂನಿಟ್ಗೆ.
ಇಲ್ಲ ಸರ್, ಎಲ್ಲ ಸೇರಿಸಿ ಒಂದು ಯೂನಿಟು, ಮೂರು ಟೈಮ್ ಸೇರಿಸಿ ಒಂದು ಯೂನಿಟ್ ಸರ್.
ಮೂರು ಟೈಮ್ ಮೂರು ಟೈಮ್ಗೂ ಒಂದು ಯೂನಿಟ್ ಸರ್.
ಮೂರು ಟೈಮ್ ಸೇರಿ ಮೂವತ್ತೆರಡು ರೂಪಾಯಿ ಅಷ್ಟೇ ಕೊಡೋದಲ್ವಾ?
ಇಲ್ಲ, ಅರವತ್ನಾಲ್ಕು ರೂಪಾಯಿ
ಹೌದು ಸರ್. ಇಲ್ಲ ಸರ್,
ಬನ್ರಿ ಇಲ್ಲಿ ಇವರೇ.
ತ್ರೀ ಟೈಮ್ಸ್ ಸರಿ.
ಸರ್ ಕೊಡ್ತೀನಿ ಸರ್ ಇದ್ರ.